ರೋಡ್ ಹತ್ರ ಆದ್ರೆ ಅಲ್ಲಲ್ಲೇ ಪಕ್ಕ ಪಕ್ಕ ಇರ್ತಾರೆ, ಬಂದು ನಿಂತ್ಕೊಂಡ್ಬಿಡ್ತಾರೆ, ಜನ ಸೇರಿದ್ದು ಜೋರಾಗಿ ಸುದ್ದಿ ಆಗುತ್ತೆ ಅಂತ.
ಮತ್ತು ಅದು ವಾಸ್ತವಾಂಶ. ಆ you are right, exactly. Bus stand bus ಕಾಯೋರು ಸೇರ್ಸಿ ಎಲ್ಲಾರು ಸೇರ್ಕೊಂಡ್ಬಿಡ್ತಾರೆ ಇಲ್ಲಿ.
ಹ್ಮ್ ಹ್ಮ್
ಅದೇ ನೀವು ಸ- ದೊಡ್ಡ ಮೈದಾನದಲ್ಲಿ ಮಾಡ್ಬೇಕಾದ್ರೆ ನಿಮ್ಗೆ ಜಾಸ್ತಿ ಎಫರ್ಟ್ ಹಾಕ್ಬೇಕಾಗತ್ತೆ.
ಹ್ಮ್
ಆ ತಪ್ಪಿಸ್ಕೊಳಕ್ಕೋಸ್ಕರನು ಸುಮಾರು ದೊಡ್ಡ ದೊಡ್ಡ ಲೀಡರ್ಸ್ ಕುಳ್ದೇನೆ ಕೊನೆ ಕೊನೆಗೆ ಸಭೆಗಳೇ ನಡೀದಂಗೆ ರೋಡ್ ಶೋಗಳೇ ಆಗಿದ್ದು ನಮ್ಗೆಲ್ಲ ಇತಿಹಾಸದಲ್ಲಿದೆ.
ಹ್ಮ್ ಹ್ಮ್
ಅದು ಯಾವುದೇ ಪಕ್ಷದಿರ್ಲಿ, ಎಲ್ಲಾ ಪಕ್ಷಗಳಲ್ಲಿ ಈ ಸಂದರ್ಭ ಉಪಯೋಗಿಸ್ಕೊಂಡಿದ್ದಾರೆ.
ಹ್ಮ್ ಹ್ಮ್
ಇಲ್ಲಿ ವಿಜಯ್ ಒಬ್ಬ ಫ್ರೆಶ್ ಸೆಲೆಬ್ರಿಟಿ, ಪಾಲಿಟಿಕ್ಸ್ ಅಲ್ಲಿ ಮೊಬಿಲೈಸೇಷನ್ ಜಾಸ್ತಿ ಕಾಣ್ತಾ ಇದೆ.
ಹ್ಮ್ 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 ಹ್ಮ್
ಅಲ್ಲಿ ಅವರು ಬಂದೋಬಸ್ತನ್ನ ಸಫಿಶಿಯಂಟ್ ಆಗಿ ಮಾಡ್ಬೇಕಾಯ್ತು, ಮತ್ತೆ ಅಡ್ಮಿನಿಸ್ಟ್ರೇಷನ್ ಅವರು ಸರಿಯಾಗಿ ಅವ್ರಿಗೆ ಇನ್ಸ್ಟ್ರಕ್ಷನ್ ಕೊಡ್ಬೇಕಾಗಿತ್ತು.
ಹ್ಮ್ ಹ್ಮ್
ಅದ್ಯಾವ್ದು ಕೊಟ್ಟಂಗ್ ಕಾಣ್ಲಿಲ್ಲ. ಹಾಗಾಗಿ ಅವರು ಕೇರ್ಲೆಸ್ ಆದ್ರು.
ಹ್ಮ್
ಈ ಆಯೋಜಕರಿಗೂ ಯಾವ್ದು ಇನ್ಸ್ಟ್ರಕ್ಷನ್ಸ್ ಗಳು ಇದ್ದಿದ್ರೆ ಅಲ್ಲಿ ಅಷ್ಟೊತ್ತಕ ಲೇಟ್ ಮಾಡೋದು, ಮತ್ತೆ ನೀರಿಲ್ದಂಗೆ ಆಂಬ್ಯುಲೆನ್ಸ್ ಇಲ್ದಂಗೆ ಇದೆಲ್ಲ ಆಗಕ್ ಅವಕಾಶನೇ ಇರ್ತಿರ್ಲಿಲ್ಲ.
ಹ್ಮ್ ಹ್ಮ್
ಇದೆಲ್ಲದ ಪರಿಣಾಮ ಇವತ್ತು ನಲವತ್ತೊಂದು ಜೀವಗಳ ಹೋಗಿದೆ.
ಹ್ಮ್ ಸರ್, ಒಂದೊಂದು ಐನೂರು ಪೊಲೀಸರು ಹಾಕಿದ್ರು ಅಂತ ಲೋಕೇಶ್ವರ್ ಸರ್, ಐನೂರು ಪೊಲೀಸರು ಹಾಕಿದ್ರು ಅಂತ ಸಾಕಾ?
ಅಲ್ಲ, ಐನೂರು ಪೊಲೀಸರು ಎಲ್ಲಿ ಹಾಕಿದ್ರು ಅನ್ನೋದಕ್ಕೆ ಲೆಕ್ಕ ಬೇಕಲ್ಲ.
ಹ್ಮ್
ಈಗ ಆ ನಮ್ಮ ಇದ್ರಲ್ಲಿ ಸ್ಟೇಡಿಯಂ ಅಲ್ಲಿ ಹೈಕೋರ್ಟ್ ಅಲ್ಲಿ ಲೆಕ್ಕ ಕೊಟ್ರು, ಜಸ್ಟ್ ಆರ್ನೂರ್ ಹಾಕಿದ್ವು ಐದ್ನೂರ್ ಹಾಕಿದ್ವು ಅಂತ.
ಹ್ಮ್ ಹ್ಮ್ ಹ್ಮ್
ನೀವು ಟಿವಿಲೆಲ್ಲ ನೋಡಿದ್ರಲ್ಲ, ಎಲ್ಲಾದ್ರೂ ಪೊಲೀಸ್ ಕಂಡಿದ್ರ ನಿಮ್ಗೆ ಅವತ್ತು ಸ್ಟೇಡಿಯಂ ಅಲ್ಲಿ?
ಹ್ಮ್ ಇಲ್ಲ. ಹ್ಮ್ very less sir, very less gate ಹತ್ರ.
ಎಲ್ಲೂ ಕಂಡಿಲ್ಲ. ಮತ್ತೆ ಅಷ್ಟೊಂದು ಪೊಲೀಸ್ ಹಾಕಿದ್ದು ಅಂತ ಲೆಕ್ಕ ತೋರ್ಸಿದ್ರಲ್ಲ ಹೈಕೋರ್ಟ್ ಅಲ್ಲಿ, ಎಲ್ಲಿದ್ರು ಹಂಗಾರೆ?
ಹ್ಮ್ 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 ಹ್ಮ್
ಸುಳ್ಳು ಮಾಹಿತಿ ಕೊಟ್ಟಿದ್ರು.
ಹ್ಮ್
ಅಲ್ಲಿ ಯಾಕೆ ಇಲ್ಲ, ಸ್ಟೇಡಿಯಂ ಅಲ್ಲಿ ಪರ್ಮಿಷನ್ ಕೊಟ್ಟಿಲ್ಲ ಅಂದ್ಮೇಲೆ ನೀವು ಮೆನ್ ಹಾಕೋದ್ರಲ್ಲಿ ಪ್ರಶ್ನೆ ಬರುತ್ತೆ. ತಪ್ಪು ಮಾಹಿತಿಯನ್ನ ಕೋರ್ಟಿಗೆ ಕೊಟ್ರು ಅವಾಗ.
ಓಕೆ. ಹ್ಮ್ ಹ್ಮ್
ಇನ್ನು ಅದೇ ಪ್ರಶ್ನೆ ಆಗಿದೆ. ಈಗ ಅನಾಹುತ ಆದ್ಮೇಲೆ ನಾವು ಐನೂರು ಜನ ಹಾಕಿದ್ದು ಸಾವಿರ ಜನ ಹಾಕಿದ್ದು ಅಂತ ಸುಳ್ಳು ವಿಚಾರ ಡೆಪ್ಲಾಯ್ಮೆಂಟ್ ತೋರಿಸ್ತಾರೆ ಸ್ಟಾಟಿಸ್ಟಿಕ್ಸ್ ಅಲ್ಲಿ.
ಹ್ಮ್ ಹ್ಮ್
ಬಟ್ ಅಲ್ಲಿ ಇದ್ದಿದ್ರೆ ಇಷ್ಟೊಂದು ಆಗಕ್ ಹೆಂಗ್ ಆಗ್ತಿತ್ತು ಹಂಗಾರೆ? ಪೊಲೀಸರ ಕೈಗಟ್ಕೊಂಡು ನಿಂತಿ.
ಸರ್, ಈಗ ನಾನು ನಾನು ಒಂದು ಜನರಲ್ ಕ್ವಶನ್ ಕೇಳ್ತೀನಿ ಸರ್, ಲೋಕೇಶ್ವರ್ ಸರ್. ಈಗ ಒಂದು ಕಾರ್ಯಕ್ರಮ ವಿಚಾರಕ್ಕೆ ಸಂಬಂಧಪಟ್ಟಂತೆ ನಾಳೆ ಒಂದು ಐದು ಸಾವಿರ ಜನ ಸೇರ್ತಾರೆ ಲೋಕೇಶ್ವರ್ ಸರ್, ನಮಗೆ ನಿಮ್ಮ ಪೊಲೀಸ್ ಡಿಪಾರ್ಟ್ಮೆಂಟ್ ಕಡೆ ಸಹಕಾರ ಬೇಕು ಅಂತ ನಾವು ಕೇಳಿದಾಗ ನೀವು ಐದು ಸಾವಿರ ಅಂತ ಗೋಡೆ ಮೇಲೆ ಬರ್ಕೊಂಬಿಟ್ಟು ಅದು ಆರು ಸಾವಿರ ಆದರೆ ಏಳು ಸಾವಿರ ಆದರೆ ತುಂಬ ಟಫ್ ಆಗಿಬಿಡ್ತು, ನಾವೇನು ಮಾಡೋಕ್ಕಾಗಲಿಲ್ಲ. ಇಲ್ಲಿ ಈ ಭಾಗದ ಪೊಲೀಸರು ಹೇಳ್ತಿರೋದೇನು ಅಂದರೆ ಹತ್ತು ಸಾವಿರ ಅಂದ್ಕೊಂಡಿದ್ದು ಇಪ್ಪತ್ತೇಳು ಸಾವಿರ ಬಂದುಬಿಟ್ರು ಅಂತ ಹೇಳಿ. ಈ ಇಪ್ಪತ್ತೇಳು ಸಾವಿರ ಬರ್ತಾರೆ, ಇಂಟೆಲಿಜೆನ್ಸು ಅಲ್ಲೇ ಇರುತ್ತಲ್ಲ ಸರ್, ಸರ್ಕಾರದೇ ಭಾಗ ಇಂಟೆಲಿಜೆನ್ಸು ಕೂಡ ಹೇಳಿರಲ್ವಾ ಯಾವ್ಯಾವ ರೂಟಿಂದ ಎಷ್ಟು ಜನ ಬರ್ತಿದ್ದಾರೆ, ಏನು ಕತೆ ಎತ್ತ ಎಲ್ಲ ಹೇಳಿರ್ತಾರಲ್ಲ. ಸೊ ಅವ್ರು ಕೈ ಚೆಲ್ಬಿಡ್ತಾರಾ? ಹತ್ತು ಸಾವಿರಕ್ಕಿಂತ ಜಾಸ್ತಿ ಆಗ್ಬಿಟ್ರು ನಮ್ಮ ಕೈಲಿಲ್ಲ ಇನ್ನಂತ ಬಿಟ್ಬಿಡ್ತಾರ ಅವ್ರು? ಬಿಟ್ಬಿಡ್ಬೇಕಾ ಅವರು?
ನೋ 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 ನೋಡಿ, ಈಗ ಸಿದ್ದರಾಮಯ್ಯನವರು ಕಾಂಗ್ರೆಸ್ ಸೇರೋ ಪ್ರಶ್ನೆ ಬಂದಾಗ ಎರಡ್ ಸಾವಿರದ ಆರಲ್ಲಿ ಪ್ಯಾಲೇಸ್ ಗ್ರೌಂಡ್ ಅಲ್ಲಿ ಫಂಕ್ಷನ್ ಆಯ್ತು.
ಹ್ಞೂ
ಹೈಯೆಸ್ಟ್ ಕ್ರೌಡ್, ನಾನೇ ಅವಾಗ ಹೈ ಗ್ರೌಂಡ್ ಇನ್ಸ್ಪೆಕ್ಟರ್.
ಹ್ಞೂ
ನಮ್ಗೆ ಗ್ರೌಂಡ್ ಒಳಗೆ ಆಗುವಷ್ಟು ಜನ ಏನಂತ ನಮ್ಗೆ ಲೆಕ್ಕ ಇತ್ತು.
ಹ್ಞೂ
ಅಷ್ಟು ಬಸ್ಗಳು ಮಾವಿನಕಾಯಿ ಮಂಡಿ ಒಳಗೆ ಬಂದ್ ನಿಲ್ಲಕ್ಕೆ ಎಷ್ಟು ಜಾಗ ಇತ್ತು ಲೆಕ್ಕ ಇತ್ತು.
ಹ್ಞೂ
ಅದನ್ನ ಆದ ತಕ್ಷಣನೇ ನಾವು ಯಶವಂತಪುರ ಯಲಹಂಕದಿಂದ ಬರ್ತಿದ್ದ ಬಸ್ಗಳನ್ನ ಅಲ್ಲೇ ಸ್ಟಾಪ್ ಮಾಡ್ಬಿಟ್ಟು ಒಳಕ್ಕೆ ಬಿಟ್ಟಿಲ್ಲ ನಾವು, ಒಳಕ್ಕೆ ಬಿಡ್ಲಿಲ್ಲ ನಾವು ಪ್ಯಾಲೇಸ್ ಗ್ರೌಂಡ್ ಕಡೆಗೆ.
ಹ್ಞೂ ಹ್ಞೂ ಓಕೆ. ಹ್ಞೂ ಹ್ಞೂ
ಆ ತರ ಪ್ರಿಕಾಷನ್ಸ್ ತಗೊಳಕ್ ಅವಕಾಶ ಇರುತ್ತೆ.
ಹ್ಞೂ
ಇವ್ರ ಎಲ್ಲಾ ಕಡೆ ಬ್ಲಾಕ್ ಮಾಡ್ಬೋದಿತ್ತಲ್ಲ ಪೊಲೀಸು, ಸ್ಪೋರ್ಟ್ಸ್ ಜಾಸ್ತಿ ಜನ ಆಗೋದ್ ಗೊತ್ತಾದ್ಮೇಲೆ ಸ್ಟಾಪ್ ಮಾಡಿದ್ರೆ ಆ ಕ್ರೌಡ್ ಇಲ್ಲಿಗೆ ರೆಗ್ಯುಲೇಟ್ ಆಗ್ತಿತ್ತಲ್ಲ.
ಹ್ಮ್ ಹ್ಮ್ ಓಕೆ. ಸೊ
ಅದನ್ನ ಮಾಡಿಲ್ಲ ಅಂತ ಅಲ್ಲಿ ಕ್ಲಿಯರ್ ಆಗಿ ಕಾಣಿಸುತ್ತಲ್ಲ. ಅಂದ್ರೆ ಬಂದವ್ರು ಎಷ್ಟಾರ ಬರ್ಲಿ ಬಿಡು ಅಂತ.
ಸರ್, ಈ ಥರದ ಕೆಲಸಗಳು ಸರ್ ಈ ಥರದ ಕೆಲಸಗಳು ಸರ್ ಮೇಲ್ನೋಟಕ್ಕೆ ನೋಡಿದ್ರೆ ಇಂಟೆನ್ಷನಲ್ ಅಂತ ಅನ್ಸುತ್ತಾ ನಿಮಗೆ?
ಆ ಜಾಗ ಇದ್ದಿರೋ ಅಷ್ಟು ಇಕ್ಕಟ್ ಮಾಡಕ್ ನೀವು ಕಾರಣ ಆಗ್ತಿರಲ್ಲ.
ಉದ್ದೇಶಪೂರ್ವಕವಾಗಿ?
ಅದು ಅದು ಯಾವಾಗ ಅನ್ಸುತ್ತೆ ಅಂದ್ರೆ, ಒಂದು ಒಬ್ಬ ಸೆಲೆಬ್ರಿಟಿ ಫ್ಯಾನ್ಗಳು ಬಂದವ್ರು ಯಾರು ಚಪ್ಪಲಿ ಎಸೆಯಕ್ ಹೋಗಲ್ಲ, ಬಾಟ್ಲಿ ಎಸೆಯಕ್ ಹೋಗಲ್ಲ ಒಂದು.
ಹ್ಮ್
ಎರಡನೇದು ಲೈಟ್ ಅನ್ನ ತೆಗಿಯೋದು.
ಹ್ಮ್
ಯಾವುದೇ ಸಂದರ್ಭದ ಎಷ್ಟೇ ಕ್ರೌಡ್ ಆದ್ರೂ ಇನ್ನು ಲೈಟ್ ಜಾಸ್ತಿ ಇದ್ರೆ ಎಲೆಕ್ಟ್ರಿಸಿಟಿನ ತೆಗಿಯೋದೈತಲ್ಲ, ಅದ್ರಲ್ಲಿ ದುರುದ್ದೇಶ ಖಂಡಿತ ಕಾಣುತ್ತೆ.
ಪ್ಯಾನಿಕ್ ಆಗ್ಬಿಡ್ತಾರೆ. ಹಾಂ ಹ್ಮ್ ಸರ್, ಅದಕ್ಕೆ ಬಂದಿದ್ದ ಕಾರಣ ಏನು ಅಂದರೆ ಲೈಟ್ ಪೋಲ್ ಹತ್ತು ಬಿಟ್ಟಿದ್ರು ಕೆಲವರು, ಲೈಟ್ ಕಂಬ ಹತ್ತು ಬಿಡ್ತಾ ಇದ್ರು ವಿಜಯ್ ನೋಡಬೇಕು ಅಂತ, ಸತ್ತೋಗ್ಬಿಡ್ತಾರೆ ಅಂತ ಆಫ್ ಮಾಡಿದ್ವಿ ಅಂತ ಒಂದು ಒಂದು ವಾದ.
ನೀವು ನೋಡಿ, ಸಿಂಪಲ್ ಲಾಜಿಕ್, ನೀವು ಆಫ್ ಮಾಡೋದು ಬರೀ ಬಲ್ಬ್ನ, ಎಲೆಕ್ಟ್ರಿಕ್ ವೇವ್ ಏನಿದೆಯಲ್ಲ ಅದನ್ನೇನು ಆಫ್ ಮಾಡಲ್ಲ.
ಹ್ಮ್ ಹ್ಮ್ ಹ್ಮ್
ನಮಗ್ ಗೊತ್ತಿರ್ಲಿ, ವೈರಲ್ಲಿ ಕರೆಂಟ್ ಪಾಸ್ ಆಗ್ತಾ ಇರುತ್ತೆ, ನೀವು ಆಫ್ ಮಾಡೋದು ಬರೀ ಬಲ್ಪು.
ಹ್ಮ್ ಹ್ಮ್
ಮತ್ ಮೇಲೆ ಕರೆಂಟ್ ಲೈಟ್ ಕಂಬ ಅಂತ ಅಲ್ಲೂ ಕರೆಂಟ್ ಇದ್ದೇ ಇರುತ್ತಲ್ಲ,
ಹ್ಮ್
ಸಾಯ್ಬೋದಲ್ಲ ಅವಾಗ್ಲೂ ಇನ್ನೂ.
ಹ್ಮ್ ಹ್ಮ್
ಮತ್ತೆ ಕತ್ಲೆ ಆದಷ್ಟು ನೂಕಾಟ ಜಾಸ್ತಿ ಆಗುತ್ತಲ್ಲ, ಹೆಂಗಸ್ರು ಮಕ್ಳಿಗೆ ಕಷ್ಟ ಆಗುತ್ತಲ್ಲ.
ಹ್ಮ್ ಹ್ಮ್
ನೀವು ಯಾರ ಯಾವ ದಡ್ಡನು ಮಾಡೋದಿಲ್ಲ ಲೈಟ್ ಆಫ್ ಮಾಡೋ ಕೆಲ್ಸನ.
ಹ್ಮ್
That is A very ಏನೋ ಒಂಥರ ನಾನ್ ಸೆನ್ಸ್ ಆನ್ಸರ್ ಅದು.
ಓಕೆ, ಫೈನ್. ನಾನು ಚರ್ಚೆ ಮತ್ತೆ ಮುಂದುವರಿಸ್ತೀನಿ.
ಯಾವುದೇ ಕಾರಣಕ್ಕೂ ತೆಗಿಬಾರ್ದಿತ್ತು ಅವರು.